ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Adhya kannada vlogsಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಹಂಪಿ ಝೂಗೆ ಬಂದಿದ್ದೀವಿ. ಇದು ಹೊಸಪೇಟೆ ತಾಲೂಕಿನ ಕಮಲಾಪುರದ ಹತ್ರ ಇದೆ. ಫ್ರೆಂಡ್ಸ್, ಇಲ್ಲಿ ಝೂ ಮತ್ತು ಸಫಾರಿ ಎರಡೂ ಇದೆ. ಇವಾಗ ನಾವು ಟಿಕೆಟ್ ತಗೊಳ್ಳಿಕ್ಕೆ ಕೌಂಟ್ರ್ ಹತ್ರ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಇಲ್ಲಿ ಝೂ ಮತ್ತು ಸಫಾರಿ ಎರಡಕ್ಕೂ ಸೇರಿ two hundred rupees ticket charge ಇದೆ. ಸ ಝೂಗೆ ಮಾತ್ರ ಹೋದರೆ ಹಂಡ್ರೆಡ್ ರುಪೀಸ್ ಟಿಕೆಟ್ ಚಾರ್ಜ್ ಆಗುತ್ತೆ. ಇವಾಗ ನಾವಿಲ್ಲಿ ಟಿಕೆಟ್ ಕೌಂಟ್ರ್ ಹತ್ರ ಬಂದಿದ್ದೀವಿ. ಈಗ ನೋಡಿ, ಟಿಕೆಟ್ ತಗೊಂಡಿದ್ದಾಗಿದೆ. ಇವಾಗ ಬಸ್ಸು ಸಫಾರಿ ಹೋಗ್ಲಿಕ್ಕೆ ಕೂಡ ರೆಡಿಯಾಗಿದೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ, ಸಿಂಹದ ಆವರಣಕ್ಕೆ ಬಂದಿದ್ದೀವಿ. ಇಲ್ಲಿ ಎರಡು ಗಂಡು ಸಿಂಹ ಇತ್ತು. ಎಷ್ಟು ಕರೆದ್ರೂ ಅದು ನಮ್ಮ ಕಡೆ ತಿರುಗಿ ನೋಡ್ತಾ ಇರಲಿಲ್ಲ. ಅದು ಜಗಳ ಆಡಲಿಕ್ಕೆ ಹೊಂಚಾಕೊಂಡು ಕುತ್ಕೊಂಡಿತ್ತು ಅನ್ಸುತ್ತೆ. ಇವಾಗ ಇಲ್ಲೂ ನೋಡಿ, ಒಂದು ಹೆಣ್ಣು ಸಿಂಹ ಇದೆ. ಇದನ್ನು ಕೂಡ ಬೋನಲ್ಲೇ ಹಾಕಿಟ್ಟಿದ್ರು. ನಮಗೆ ಹತ್ತಿರ ನೋಡ್ಲಿಕ್ಕೆ ಸಿಗ್ಲಿಲ್ಲ. ಹಾಗೇನೆ ನೋಡಿ ಖುಷಿ ಕೂಡ ಆಯ್ತು. ಇಲ್ಲಿ ನೋಡಿ, ಹುಲಿ ಕೂಡ ಮಲ್ಕೊಂಡಿದೆ. ಮಧ್ಯಾಹ್ನ ಆಗಿರೋದ್ರಿಂದ ಎಲ್ಲವೂ ಕೂಡ ಮರದಡಿಯಲ್ಲಿ ನೆರಳಿಗೆ ಆರಾಮಾಗಿ ಮಲ್ಕೊಂಡಿದ್ವು. ನಮ್ಗೆ ಹತ್ತಿರದಿಂದ ನೋಡ್ಲಿಕ್ಕೆ ಸಿಗ್ಲಿಲ್ಲ ಫ್ರೆಂಡ್ಸ್, ದೂರದಿಂದ ನೋಡಿ ತುಂಬಾ ಖುಷಿ ಆಯ್ತು. ಹಾಗೇನೆ ಇನ್ನೆರಡು ಹುಲಿ ಕೂಡ ಇತ್ತು. ವೈಟ್ ಹುಲಿ ಒಂದ್ ಚ ತುಂಬಾನೇ ಚೆನ್ನಾಗಿತ್ತು ನೋಡ್ಲಿಕ್ಕೆ. ಅವು ಎರಡು ಕೂಡ ಮಲ್ಕೊಂಡೇ ಇತ್ತು. ಈ ಕಡೆ ತಿರುಗಿ ನೋಡ್ತಾನೆ ಇರ್ಲಿಲ್ಲ. ಹಾಗೇನೆ ನಾವಿವಾಗ ಜಿಂಕೆ ಆವರಣದೊಳಗಡೆ ಬಂದಿದ್ದೀವಿ. ಇಲ್ಲಂತೂ ಒಂದು ಇನ್ನೂರು ಜಿಂಕೆ ಇದೆ ಅನ್ಬೋದು. ಇಲ್ಲಿ ಜಿಂಕೆಯೊಟ್ಟಿಗೆ ನವಿಲು ಕೂಡ ಆಹಾರವನ್ನ ತಿಂತಾ ಇತ್ತು. ಹಾಗೇನೆ ಈ ಜಿಂಕೆ ಮತ್ತೆ ನವಿಲನ್ನ ನೋಡಿ ನಮ್ಮ ಆದ್ಯಗಂತೂ ತುಂಬಾನೇ ಖುಷಿ ಆಯ್ತು. ನಾವು ಇದು ಐದನೇ ಸರಿ ಬರ್ತಾ ಇರೋದು. ಆವಾಗ ಆದ್ಯ ಚಿಕ್ಕವಳಿದ್ಲು. ನೋಡಿ, ನವಿಲು ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿದೆ ಅಂತ. ಒಂದು ನೂರು ನವಿಲು ಇರ್ಬೋದು. ಅಲ್ಲಲ್ಲಿ ನಮ್ಗೆ ನವಿಲುಗಳು ಕಾಣ್ತವೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ನೀವು ಹಂಪಿಗೆ ಬಂದರು ಮಿಸ್ ಮಾಡ್ದೇನೆ ಈ ಝೂ ಕೂಡ ಬಂದೋಗಿ, ತುಂಬಾನೇ ಚೆನ್ನಾಗಿದೆ. ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು.
ಫ್ರೆಂಡ್ಸ್, ನಾವಿವಾಗ ಸಫಾರಿನ ಮುಗಿಸ್ಕೊಂಡು ಈಗ ಝೂಗೆ ಹೋಗ್ತಾ ಇದ್ದೀವಿ. ಬನ್ನಿ, ಇಲ್ಲಿ ಯಾವ್ಯಾವ ಥರದ ಪ್ರಾಣಿಗಳಿದೆ ಅಂತ ನೋಡೋಣ. ನಾನು ಇದೊಂದು ಐದನೇ ಸರಿ ಇಲ್ಲಿ ಬರ್ತಾ ಇರೋದು. ತುಂಬಾ ಚೆನ್ನಾಗಿರತ್ತೆ. ಬನ್ನಿ ಫ್ರೆಂಡ್ಸ್, ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ಆದ್ಯ ಅವರ ಪಪ್ಪ ಜೊತೆಗೆ ನೀರಲ್ಲಿ ಆಟ ಆಡ್ತಿದ್ದಾಳೆ. ಹಾಗೇನೆ ನಾವು ಝೂಗೆ ಎಂಟ್ರಿ ಆಗ್ತಿದ್ದಾಗೇನೆ ಇಲ್ಲಿ ಇಮೋ ಸಿಗತ್ತೆ. ಇಲ್ಲಿ ಎರಡು ಇಮೋ ಇದೆ, ಒಂದು ಗಂಡು ಒಂದು ಹೆಣ್ಣು. ಹಾಗೇನೆ ಇದನ್ನ ನೋಡ್ಕೊಂಡು ನಾವು ಇವಾಗ ನೆಕ್ಸ್ಟು ಉಷ್ಟ್ರ ಪಕ್ಷಿಯನ್ನ ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಇಲ್ಲೂ ಕೂಡ ಎರಡು ಉಷ್ಟ್ರ ಪಕ್ಷಿ ಇದೆ ಫ್ರೆಂಡ್ಸ್, ನೋಡ್ಲಿಕ್ಕೆ ತುಂಬಾನೇ ದೊಡ್ಡದಿತ್ತು. ಹಾಗೇನೆ ನಾವಿವಾಗ ಮುಂದೆ ಯಾವ ಯಾವ ತರ ಪ್ರಾಣಿಗಳನ್ನೆಲ್ಲ ನೋಡ್ತೀವಿ ಅಂತ ತೋರಿಸ್ತೀವಿ. ಬನ್ನಿ, ಇವಾಗ ಹೋಗೋಣ.
ಫ್ರೆಂಡ್ಸ್, ಇಲ್ಲಿ ನಾವು ನರಿಗಳನ್ನು ಸಹಿತ ನೋಡಬಹುದು. ನಮಗೆ ಏಳರಿಂದ ಎಂಟು ನರಿ ನೋಡಲಿಕ್ಕೆ ಸಿಕ್ತು. ಹಾಗೆ ಉಳಿದ ನರಿಗಳೆಲ್ಲ ಬಂಡೆಯ ಕೆಳಗಡೆ ತಂಪ್ಲಿಗೆ ಅಲ್ಲಲ್ಲೇ ಮಲ್ಕೊಂಡಿದ್ವು. ಫ್ರೆಂಡ್ಸ್, ಇಲ್ಲಿ ನೋಡಿ, ಆದ್ಯ ಎಲ್ಲ ಪ್ರಾಣಿಗಳನ್ನು ನೋಡಿ ತುಂಬಾನೇ ಖುಷಿಯಾಗಿದ್ಲು. ಹಾಗೆ ನಾವಿವಾಗ ತೋಳಗಳನ್ನು ನೋಡಲಿಕ್ಕೆ ಬಂದ್ವಿ. ತೋಳಗಳು ಸಹಿತ ಒಂದು ನಾಲ್ಕರಿಂದ ಐದು ತೋಳ ನಮಗೆ ನೋಡಲಿಕ್ಕೆ ಸಿಕ್ತು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ವು. ಇಲ್ಲಿ ನೋಡಿ, ಎರಡು ಕತ್ತೆ ಕಿರುಬ ಇದೆ. ಒಂದಂತೂ ಮರದ ಕೆಳಗಡೆನೆ ಮಲ್ಕೊಂಡಿತ್ತು, ಇನ್ನೊಂದು ಆ ಕಡೆ ಈ ಕಡೆ ಓಡಾಡ್ತಾ ಇತ್ತು. ಅದನ್ನ ನೋಡ್ಕೊಂಡು ಇವಾಗ ಕರಡಿ ಆವರಣಕ್ಕೆ ಬಂದಿದೀವಿ ನಾವು. ಫ್ರೆಂಡ್ಸ್, ಇಲ್ಲಿ ಇವಾಗ ಮೂರು ಕರಡಿ ಇದೆ. ಒಂದು ನಮ್ಮ ಹತ್ರನೇ ಬಂದಿತ್ತು, ಇನ್ನೆರಡು ಕರಡಿ ನಾವ್ ಎಷ್ಟು ಕರೆದ್ರು ಬಂದಿಲ್ಲ. ಒಂದ್ ಕರಡಿ ಹೆಸರು ಗೊತ್ತಿಲ್ಲ, ಇನ್ನೊಂದ್ ಎರಡರ ಹೆಸರು ಬಂದು ಒಂದು ರೇವತಿ, ಮತ್ತೊಂದು ಹೆಸರು ಬಲರಾಮ ಅಂತ. ಈ ಕರಡಿಗಳನ್ನೆಲ್ಲ ನೋಡ್ಕೊಂಡು ನೆಕ್ಸ್ಟ್ ನಾವ್ ಇವಾಗ ಚಿರತೆ ಆವರಣಕ್ಕೆ ಹೋಗ್ತಾ ಇದೀವಿ. ಚಿರತೆ ಕೂಡ ನಾಲ್ಕರಿಂದ ಐದು ಚಿರತೆ ಇದೆ. ನಮ್ಗೆ ಹತ್ರದಿಂದ ಯಾವ್ದು ನೋಡ್ಲಿಕ್ಕೆ ಸಿಗ್ಲಿಲ್ಲ, ಆದ್ರೆ ದೂರದಲ್ಲಿಂದನೇ ದೂರದಿಂದನೇ ನೋಡಿ ಖುಷಿ ಪಟ್ವಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಚಿರತೆ ಬೋನಿನ ಪಕ್ಕದಲ್ಲೇನೆ ಹುಲಿ ಬೋನ್ ಕೂಡ ಇದೆ. ಹಾಗೇನೆ ನಮ್ಗೆ ಇಲ್ಲಿ ಹುಲಿ ಕೂಡ ಹತ್ರದಿಂದ ನೋಡುವಂತಹ ಒಂದು ಅವಕಾಶ ಸಿಕ್ತು. ಹುಲಿ ತುಂಬಾನೇ ಜೋರಾಗಿ ಕೂಗ್ತಾ ಇತ್ತು ಕೂಡ. ಫ್ರೆಂಡ್ಸ್, ಇಲ್ಲಿ ನೋಡಿ ಹುಲಿ ಹೇಗೆ ಕೂಗ್ತಾ ಇದೆ ಅಂತ. ಹುಲಿ ಕೂಗೋದನ್ನ ನೋಡಿ ನಮ್ಮ ಆದ್ಯ ಕೂಡ ಹುಲಿ ಕೂಗೋ ತರನೇ ಕೂಗ್ತಾ ಇದ್ಲು. ಅವಳು ತುಂಬಾನೇ ಎಂಜಾಯ್ ಮಾಡ್ತಾ ಇದ್ಲು. ಫ್ರೆಂಡ್ಸ್, ಇವಾಗ ನಾವು ಹುಲಿಯನ್ನು ನೋಡ್ಕೊಂಡು ಇಲ್ಲಿ ಪಕ್ಷಿ ಮತ್ತೆ ಆಮೆ ಹಾಗೆ ಮೊಸಳೆ ಆವರಣಕ್ಕೆ ಬಂದ್ವಿ. ಇಲ್ಲಿ ನೋಡಿ ಎಷ್ಟು ದೊಡ್ಡ ದೊಡ್ಡದಾದಂತಹ ಕಪ್ಪು ಹಂಸಗಳಿವೆ ಅಂತ. ಈ ಹಂಸಗಳನ್ನೆಲ್ಲ ನೋಡ್ಕೊಂಡು ಇವಾಗ ನಾವು ನವಿಲು ಇರೋ ಕಡೆ ಬಂದ್ವಿ. ಇಲ್ಲೂ ಕೂಡ ತುಂಬಾನೇ ನವಿಲಿದೆ. ಹೊರಗಡೆಯಿಂದನೂ ಕೂಡ ನವಿಲುಗಳು ಬರ್ತಾನೆ ಇರ್ತವೆ ಇಲ್ಲಿ.
ಫ್ರೆಂಡ್ಸ್, ನಾವಿವಾಗ ಆಮೆ ಆವರಣಕ್ಕೆ ಬಂದ್ವಿ. ಇಲ್ಲಿ ನಮಗೆ ಬಿಸಿಲಿನ ಜಳಕ್ಕೆ ಎಲ್ಲ ಆಮೆನೂ ನೀರೊಳಗಡೆನೆ ಇತ್ತು. ಮೇಲ್ಗಡೆ ನೋಡ್ಲಿಕ್ಕೆ ಒಂದ್ ಎರಡರಿಂದ ಮೂರು ಸಿಕ್ತು ಅಷ್ಟೇನೆ. ಹಾಗೆ ನಾವಿವಾಗ ಮೊಸಳೆ ಇರೋ ಕಡೆ ಬಂದ್ವಿ. ಫ್ರೆಂಡ್ಸ್, ಇಲ್ಲಿ ಮೂರ್ನಾಲ್ಕು ಮೊಸಳೆಗಳಿದ್ವು. ಮೊಸಳೆಗಂತೂ ಜೀವನೇ ಇಲ್ಲ ಅನ್ಬೇಕು, ಆ ಥರ ಮಲ್ಕೊಂಡಿದ್ವು. ಹಾಗೇನೆ ನಾವಿವಾಗ ಜಿರಾಫೆನ ನೋಡ್ಲಿಕ್ಕೆ ಈ ಸೇತುವೆ ಮೇಲೆ ಬಂದ್ವಿ. ಹಾಗೇನೆ ಇಲ್ಲಿ ಎರಡು ಜಿರಾಫೆನ ಬೋನಲ್ಲಿ ಹಾಕಿಟ್ಟಿದ್ದಾರೆ. ಫಸ್ಟು ಒಂದೇ ಇತ್ತು, ಇವಾಗ ಇನ್ನೊಂದು ಕೂಡ ತಂದು ಹಾಕಿದ್ದಾರೆ. ಹಾಗೆ ಜಿರಾಫೆನ ನೋಡ್ಕೊಂಡು ನಾವಿವಾಗ ನೀರಾನೆಯನ್ನ ನೋಡ್ಲಿಕ್ಕೆ ಇಲ್ಲಿ ಬಂದ್ವಿ. ಇಲ್ಲೂ ಕೂಡ ಒಂದು ಹೆಣ್ಣು ಒಂದು ಗಂಡು ಎರಡು ನೀರಾನೆಗಳಿವೆ. ಒಂದು ನೀರಲ್ಲೇನೆ ಮಲ್ಕೊಂಡಿತ್ತು, ಹಾಗೇನೆ ಇನ್ನೊಂದು ಮೇಲ್ಗಡೆ ಬಂದು ಹುಲ್ಲನ್ನ ತಿಂತಾ ಇತ್ತು. ಫ್ರೆಂಡ್ಸ್, ನಮ್ಗಂತೂ ಝೂ ಮತ್ತೆ ಸಫಾರಿ ತುಂಬಾನೇ ಖುಷಿ ಕೊಡ್ತು. ನೀವು ಕೂಡ ಹಂಪಿಗೆ ಬಂದ್ರೆ ಇಲ್ಲಿ ಮಿಸ್ ಮಾಡ್ದೇನೆ ಬಂದು ವಿಸಿಟ್ ಮಾಡಿ.
ಫ್ರೆಂಡ್ಸ್, ಇವಾಗ ಝೂ ಎಲ್ಲ ನೋಡಿಕೊಂಡು ನಾವು ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ. ಈಗ ಬಸ್ ಬಂದಮೇಲೆ ಬಸ್ ಹತ್ಬಿಟ್ಟು ಹಾಗೇನೆ ಅಲ್ಲಿ ಬೈಕ್ ಇಟ್ಟಿದ್ದೀವಿ ಎಂಟ್ರೆನ್ಸಲ್ಲಿ, ಅಲ್ಲಿ ಬೈಕ್ನ ತಗೊಂಡು ಹಾಗೆ ಮನೆಗೆ ಹೋಗ್ತೀವಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇವತ್ತಿನ ದಿನ ಹೇಗಿತ್ತು ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಇಲ್ಲೇ ಎಂಡ್ ಮಾಡ್ತೀನಿ. ನಿಮಗೆಲ್ಲರಿಗೂ I think ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಮತ್ತು ನನ್ನ ವೀಡಿಯೋಸ್ನೆಲ್ಲ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಓಕೆ, ನಾನು ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.